ಮಮ್ಮಿ, ಆಂಟಿ, ನೀವು ಬೇಜಾರ್ ಮಾಡ್ಕೋಬೇಡ್ರಿ. ನಾ ಅಪ್ಪಾಜಿ ಫೋನ್ ಮಾಡಿ ಹೇಳೇನಿ. ಅಪ್ಪಾಜಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ ಹೇಳ್ತೇನಂದಾರ. ಪೊಲೀಸರಿಗೆ ಹೇಳ್ತೇನಂದಾರ ಹಿಂಗ ಚಿನ್ನಿ ಕಳುವಾಗ್ಯಾಳ ಅಂತ ಹೇಳಿ. ಕಳುವಾಗಿಲ್ಲ, ಕಿಡ್ನಾಪ್ ಆಗ್ಯಾಳ. ಅದ ಅದ ಅದನ್ನ ಹೇಳೇನಿ ಅಪ್ಪಾಜಿಗೆ. ಅಪ್ಪಾಜಿ ಅಲ್ಲಿ ಫೋನ್ ಮಾಡಿ ಹೇಳ್ತೇನಂದಾರ. ಈಗಾಗಲೇ ಪೊಲೀಸರು ಹುಡ್ಕ್ಯಾಡಕ ಶುರು ಮಾಡಿರ್ತಾರ. ಹೌದೌದು, ಹುಡ್ಕ್ಯಾಡಕ್ ಶುರು ಮಾಡಿರ್ತಾರ. ಆಂಟಿ, ನೀವು ಇಬ್ರು ಬೇಜಾರ್ ಮಾಡ್ಕೋಬೇಡ್ರಿ. ಚಿನ್ನಿ ಮನಿಗ್ ಬಂದ ಬರ್ತಾಳ.
<laughs> ಅವ್ವ, ಚಿನ್ನಿ ಒಂದು ನಿಮಿಷ ಬಿಟ್ಟಿರಂಗಿಲ್ಲ ಯವ್ವ ಅದು ನನ್ನ. ಯಾವಾಗ ನೋಡಿದ್ರು ಅಮ್ಮ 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 ಅಂತ ಹಿಂದಿಂದ ಅಡ್ಡಾಡ್ತಿರ್ತತಿ. ಹೌದು, ಮತ್ತೆ ಇನ್ನೂ ಸಣ್ಣ ಕೂಸದು. ಹಾಂ ಅವ್ವ, ಅದಕ್ಕೆ ನಾನಾ ತಿನ್ನಿಸ್ಬೇಕು, ನಾನಾ ಉಣಿಸ್ಬೇಕು, ನಾನಾ ನೀರು ಕುಡಿಸ್ಬೇಕು ಅದಕ್ಕೆ. ಅಂದ್ರ ಕುಡಿತಿತ್ತು, ತಿಂತಿತ್ತು.
ಇಲ್ಲೋಡ್ದ, ನೀವು ಹಿಂಗ್ ಬೇಜಾರ್ ಮಾಡ್ಕೊಂತ ಕುಂತ್ರ ನಮಗ್ ಬೇಜಾರ್ ಆಕೇತಿ.
ಮತ್ತೆ ನೀ ಏನು ಮಾಡುನ ಪಿಂಕಿ? ಹಾಂ, ಏನು ಮಾಡುನ? ನಮಗೆ ಚಿನ್ನಿ ನೋಡ್ಲಾರ್ದ, ಚಿನ್ನಿ ಸಿಗ್ಲಾರ್ದ ನಮ್ಗೆ ಇರಾಕ ಆಗ್ವಲ್ದ ಪಿಂಕಿ, ನಮ್ಗೆ ಇರಾಕ ಆಗ್ವಲ್ದ.
ಇಲ್ಲೋಡ್ರಿ ಆಂಟಿ, ದೇವ್ರ ಮ್ಯಾಗ ನಂಬಿಕೆ ಇಡ್ರಿ. ದೇವ್ರ ಕೈ ಬಿಡಂಗಿಲ್ಲ. ನಮ್ ಚಿನ್ನಿ ಆರಾಮ ಎಲ್ಲೇ ಇದ್ರು ಆರಾಮಿದ್ದ ಆರಾಮಾಗೆ ಬರ್ತಾಳ್ರಿ ಮನಿಗೆ.
<laughs> ನಾನೇ ಒಂದಿಟ್ಟು ಲಕ್ಷ್ಯ ಕೊಡ್ಲಿಲ್ಲ ಅದ್ರ ಕಡೆ. ಒಳಗ ಟಿವಿ ನೋಡ್ಕೊಂತ ಕುಂತ ಬಿಟ್ಟಿದ್ದೆ. <laughs>
ಈಗ ಆಗಿದ್ದಾತ, ಸುಮ್ಮನೆ ಅದನ್ನೆಲ್ಲ ಹೇಳಕ್ ಹೋಗ್ಬೇಡ್ರಿ. ಏನ ಅಲ್ಲೇ ಪೊಲೀಸರು ಹುಡುಕ್ಯಾಡ್ತಿರ್ತಾರ. ಅಪ್ಪಾಜಿಗೆ ಫೋನ್ ಮಾಡಿ ಕೇಳೇನಿ, ಅವರು ಹೇಳೇನಂದಾರ. ಅಪ್ಪಾಜಿನೂ ಅಲ್ಲೇ ಹೋಗ್ಯಾರ, ಅಂಕಲು ಅಲ್ಲೇ ಹೋಗ್ಯಾರ. ನೀವು ಸುಮ್ಮನೆ ಬೇಜಾರ್ ಮಾಡ್ಕೋಬೇಡ್ರಿ, ಅರ್ಥ ಆತಾ?
ಏ ಎಲ್ರು, ಎಲ್ಲಿ ಚಪ್ಪಳ? ಓಯ್, ಯಾಕ ಉತ್ತರನ ಕೊಡವಲ್ರಲ್ಲ? ಅಯ್ಯ, ಎಲ್ಲೋದ್ರಿ ಇವ್ರು? ಅಯ್ಯ, ಎಲ್ಲಗ್ಯಾರ ಇವ್ರು? ಇದೇ ಈಗ ಮಾತಾಡ್ಕೊಂತ ನಿಂತಿದ್ರು. ಆ ಹುಡುಗಿನೂ ಇಲ್ಲಲ್ಲ. ಹೌದು, ಆ ಹುಡುಗಿನೂ ಕಾಣವಲ್ದು. ಎಲ್ಲೋತಪ್ಪ ಹುಡುಗಿ? ತೋ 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 ತೋ, ಎಲ್ಲಿ ಹೋದ್ರಿ ಇವ್ರೆ? ಒಳಗೆ ಏನಾರ ಅದಾರಣ ಮತ್ತೆ? ನಾನು ಹಿಂದಿಂದ ಏನಾರ ಬಂದ್ರ ಮತ್ತೆ ಇವ್ರೆ? ಇಲ್ಲ, ಕಾಣವಲ್ರಲ್ಲ, ಯಾರು ಕಾಣವಲ್ರಿ. ಅಲಾ ಬಡ್ಡಿ ಮಕ್ಕಳ, ನನಗ ಮೋಸ ಮಾಡಿ ಹೋಗಿರಿ, ರೊಕ್ಕನೂ ಇಸ್ಕೊಂಡು ಹೋಗಿರಿ, ಮತ್ತ ಆ ಹುಡುಗಿನೂ ಕರ್ಕೊಂಡು ಹೋಗಿರಿ. ಇಷ್ಟು ಮೋಸ ಮಾಡಿರಲ್ಲ, ನಿಮ್ಮನ್ ಬಿಡಂಗಿಲ್ಲ, ನಿಮ್ಮನ್ ಬಿಡಂಗಿಲ್ಲಲೇ. ಅಲ್ಲ, ನನಗ ಚಳ್ಳೆ ಅಂತ ತಿನ್ಸುಗ್ಯಾರ ಅಲ್ಲಿ ಇವ್ರು. ಹಾ, ಎಷ್ಟಿದ್ದಾರ ಇವ್ರು? ಒಂದೀಟ ಹೆದರ್ಕಿಲ್ಲ ನನ್ನ ಬಗ್ಗೆ. ನೋಡೇ ಬಿಡ್ತೇನೆ ತಡಿ ಹೊರಗೆ ಹೋಗಿ. ಅಂದಂಗ ಇವು ರೊಕ್ಕ ಕೊಟ್ಟ ಸಾಕೇನಲ್ಲಿ ಇವಕ್ಕ ಬಾಡಿಗಾರ್ಡ್ಗಳು ಆವೆಲ್ಲದಾವ? ಹೊರಗೆ ಕಾಯಕತ್ತಾವ ಏನ ನಿದ್ದೆ ಹೊಡ್ಯಾಕತ್ತಾವ? ನೋಡ್ತೇನೆ ತಡಿ. ಯಾರನ್ನೂ ನಂಬಂಗಿಲ್ಲ ನೋಡಿ ಈಗ. ಅಗ್ಗೋ, ಭೂಗತ ಲೋಕದಾಗೂ ಇಂಥದ್ದು ನಡಿತೈತೆ ಅಂದ್ರೆ ಯಾರು ನಂಬ್ತಾರೋ ಮರೆ. ಛ, ಆ ಹುಡುಗಿ ಬೇಕಾಗಿತ್ತು ಅಂದ್ರೆ ಈಗ ಕೋಟಿ ರೂಪಾಯಿ ವ್ಯವಹಾರ ಕುದುರ್ತಿತ್ತು ನನ್ಗ. ಎಲ್ಲ ಹಳ್ಳ ಹಿಡ್ಸಿದ್ರು ನೋಡು. ಇವ್ರನ್ನ ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನಾನು. ತಡಿ ತಡಿ, ಮೊದಲು ಇವ್ರ ಬಾಡಿ ಗಾರ್ಡ್ಗೆ ತಗೊಂತೇನೆ ಕೈ. ಎಲ್ಲಿ ಹೋದ್ರಂತ ಇವ್ರು? ಇವ ನೋಡು ಮಗ, ಫೋನ್ ಏನ್ ನಿಂತಾನ.
ಹಲೋ, ಹಾ ಹಲೋ, ಹೇಳು ಚಿನ್ನ. ಹಗಲೇ ಮುಗಲೇ ಯಾಕೆ ಫೋನ್ ಮಾಡಿ ಪದೇ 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 ತೊಂದರೆ ಕೊಡಕತ್ತಿ ಚಿನ್ನ? ಅಲ್ಲ, ತಾಸ್ಗೊಮ್ಮೆ ತಾಸ್ಗೊಮ್ಮೆ ನಿನಗ I love you ಅಂತ ಹೇಳ್ಕೊಂತಾನೆ ಇರ್ಬೇಕ ನಾನು? ಕೆಲಸ ಮಾಡ್ಲೋ ನಿನಗ ಅದನ್ನ ಹೇಳ್ಕೊಂತ ಕುಂದ್ರಲೋ? <laughs> ಹಾ, ನನಗ ಸ್ವೀಟ್ ಮಾಡಿಟ್ಟಿಯಾ? ಸೋ ಸ್ವೀಟ್. ನೀನ ಒಂದು ಸ್ವೀಟ್ ಇದ್ದಂಗದಿ, ಮತ್ತ್ಯಾಕ ಸ್ವೀಟ್ ಮಾಡಿಟ್ಟಿ ಚಿನ್ನ?
ಅಲ್ಲ ಅಲ್ಲ, ತಿನ್ನಾಕತ್ತಿದ್ ನಂದು ಪಗಾರ ನಿಯತ್ತಾಗಿ ಕೆಲಸ ಇಲ್ಲ ಅಲ್ಲಿ. ಫೋನ್ಯಾಗ ಹೆಂಡತಿ ಜೊತೆ ಲಲ್ ಹೊಡ್ಯಾಕತ್ತಾನ. ಅದಕ್ಕ ಅವ್ರು ಆರಾಮ ತಪ್ಪಿಸ್ಕೊಂಡು ಹೋಗ್ಯಾರ ಅವ್ರು. ಥು, ಇಂಥ ಬೇಜವಾಬ್ದಾರಿ ಬಾಡಿಗಾರ್ಡ್ಗಳನ್ನ ನಾನು ಇಟ್ಕೊಂಡೆ ನೋಡು. ಕರೆನ ನನಗ್ ಬುದ್ಧಿ ಇಲ್ಲ.
ಹಲೋ ಚಿನ್ನ, ಏನ್ ಮಾಡಾಕತ್ತಿದ್ದಿ ಮನ್ಯಾಗ?
ಆ ನೀನ್ ಹೆಂಗ ಹಾಕ್ ಹನಿಬೇಕಂತೇಳಿ ಯೋಚನೆ ಮಾಡಾಕತ್ತಿದ್ದೆ.
<laughs> ಏನ ಚಿನ್ನ, ಒಮ್ಮಿಂದ ಮಕ್ಳಿಗೆ ಗಂಡ ಮಕ್ಳ ಗತಿ ಬರಾಕತ್ತಲ್ಲ ಧ್ವನಿನಿಂದ.
ತೂ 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 ತೂ, ಅದೆಷ್ಟರ ಮಗನಾಗಿದ್ದ ನೀವಂತೆ ನಾನು ಫೋನ್ಯಾಗ.
<laughs> ಸಿಟ್ಟು ಬಂದತನ? ಮನಿಗ್ ಬಂದ ಮ್ಯಾಗ ಆ ಸಿಟ್ಟನ್ನೆಲ್ಲ ಕೂಲ್ ಮಾಡ್ಬಿಡ್ತೇನೆ.
ಮಾಡುವಂತಿ ಮಾಡುವಂತಿ ಮಗನ.
ಯವ್ವ. ಯಾರೋ ಮರ ಎಂತ ಬರ ಹೊಡೆದ್ರವ್ರು. ಬಾಸ್, ನೀವಾ ನೀವಾ?
ಎದ್ದೇಳಲೆ ಮಗನ.
ಬಾಸ್, ಹಂಗ್ಯಾಕ್ ಹೊಡೆದ್ರಿ ಬಾಸ್?
ಏನ್ ಮಾಡಾಕತ್ತಿದ್ದಿ ನೀನು? ಆ ಏನ್ ಮಾಡಾಕತ್ತಿದ್ಯೋ?
ಅದು ಬಾಸ್, ಅದು ಮನ್ಯಾಗಿಂದ ಫೋನ್ ಬಂದಿತ್ರಿ ಬಾಸ್, ಮಾತಾಡಕತ್ತಿದ್ದೀರಿ.
ಏನ್ ಮಾಡಾತಿ ಕೆಲಸ ನೀನು? ಆ ನಿನಗೆ ಇದಕ್ಕ ಪಗಾರ ಕೊಡ್ತೇನೆ?
ಇಲ್ರಿ ಬಾಸ್, ಈ ಒಂದ ನಿಮಿಷದಾಗ ಮಾತಾಡಕತ್ತಿದ್ದೀರಿ.
ಏ ನಿನ್ನ ಒಂದ ನಿಮಿಷನ ಬಡಿಲಿ. ಎಲ್ಲವ್ರೆ? ಆ ಎಲ್ಲಾರು ಓಡ ಹೋಗ್ಯಾರಲ್ಲ ಅವ್ರೆ.
ಯಾರಿ ಬಾಸ್?
ಯಾರ ಅವ್ರು? ಒಂದ್ ಸಣ್ಣ ಕೂಸಿನ ಕರ್ಕೊಂಡ್ ಬಂದಿದ್ರಲ್ಲ ಅವ್ರೆ.
ಅವ್ರಿ ಬಾಸ್, ಹೌದ್ರಿ ಬಾಸ್, ಹೋದ್ರಿ ಅವ್ರು, ನನಗೆ ಹೇಳಕ್ ಹೋದ್ರಿ.
ಏನೇ ನಿನಗೆ ಹೇಳೇ ಹೋಗ್ಯಾರ?
ಹಾ ಹೌದ್ರಿ ಬಾಸ್, ನನಗೆ ಹೇಳಕ್ ಹೋದ್ರಿ ಈಗ ಅವ್ರು.
ಏ ನೀನ ಬುದ್ಧಿಯಲ್ಲಿಟ್ಟಿಯೋ? ಅವ್ರನ್ನ ಯಾಕೆ ಬಿಟ್ಟಿ?
ಅಯ್ಯ ಬಾಸ್, ನೀವ ಹೋಗಂತ ಹೇಳಿದ್ರಿ ಅಂತ ಹೇಳಿದ್ರಿ ಅವ್ರು, ಅದಕ್ಕ ಆತ ಹೋಗ್ರಿ ಅಂತ ಕಳ್ಸಿದೇರಿ ನನ್ನ ಬಾಸ್.
ಏನು ನಾ ಹೋಗಂತ ಕಳ್ಸೇನೆ? ಯಾವಾಗ? ಏನೇ ನಾನ್ ಕಳ್ಸೇನೆ? ಆ ನಾನು ಅವ್ರನ್ನ ಕಳ್ಸೇ ಇಲ್ಲ. ಅಲ್ಲಿ ಪಗಾರ ಕೊಟ್ಟೆ ಅವ್ರಿಗೆ. ಪಗಾರ ಕೊಟ್ಟವ್ರ ನಿಂತಿದ್ದೆ ನಾನು. ನಿಂತಿದ್ದಾಗ ಪಟಕನ ಏನ್ ಹೇಳಿದ್ನವ, ಅಲ್ಲಿ ಟಿಜುರಿ ಕಡೆ ಏನೋ ಸಪ್ಪಳಾಗತ್ತ ನೋಡ್ರಿ, ಯಾರ ಬಂದಂಗಾಗೈತಿ ಅಂತ. ಅದಕ್ಕೆ ಹೋಗಿ ಮತ್ತೆ ಯಾವ ಕಳ್ಳ ಮಗ, ಕಳ್ಳ ನನ್ನ ಮಗ ಬಂದ್ ನಿಂತಾನ ಅಂತೇಳಿ ಒಳಗೆ ಹೋಗಿ ನೋಡಿದ್ದೆ. ಟಿಜುರಿ ಸಂದ್ಯಾಗ ಅಂದೆ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲೇ ಇಲ್ಲೇ ನೋಡ್ಕೊಂತ ನಿಂತೇನಿ. ಹಗುರ್ಕ ಮಕ್ಕಳ ಜಗನ ಖಾಲಿ ಮಾಡ್ಯಾರ. ಆ ಹುಡುಗಿನೂ ಕರ್ಕೊಂಡು ಹೋಗ್ಯಾರ.
ಏನ ಹೌದಾ ರೀ ಬಾಸ್?
ಹಾ, ಆ ಹುಡುಗಿನೂ ಕರ್ಕೊಂಡು ಹೋಗ್ಯಾರ, ರೊಕ್ಕನೂ ತಗೊಂಡ್ ಹೋಗ್ಯಾರ. ಅವ್ರು ಎಷ್ಟು ಇದ್ದಾರ ಅವ್ರಂತೆ ನಾನು. ಹಾ, ನೀ ಅದ್ ಹೆಂಗ್ ಸರಳ ಬಿಟ್ಟಿ ಅಂತ ನಾನು ನಿನಗೆ ಪಗಾರ ಕೊಟ್ಟು ಇಟ್ಟಿದ್ದಕ್ಕೆ ಉಳ್ದಾರೆಲ್ಲ ಎಲ್ಲ ಹೋಗ್ಯಾರ ಅವ್ರು.
ಬಾಸ್, ಅವ್ರು ಊಟಕ್ಕೆ ಹೋಗಿದ್ರಿ ಒಟ್ಟರು, ಅದಕ್ಕ ನಾನು ಒಬ್ಬನ ನಿಂತಿದ್ದೆ ಇಲ್ಲಿ.
ಥೋ ತೋ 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 ತೋ, ಎಲ್ಲ ಕೆಲಸ ಕೆಡ್ಸಿರ್ ನೋಡು. ನಡಿ ಈಗ ಹಿಡ್ಕೊಂಬರಕ್ ಹೋಗವ್ರನ್ನ.
ಏನ್ರಿ ಈಗ ರೀ ಬಾಸ್? ಅಯ್ಯ, ಮನಿಗ್ ಹೋಗ್ಬೇಕ್ರಿ ಬಾಸ್ ನಾನು, ನನ್ನ ಹೆಂಡ್ತಿ ಕಾಯಕತ್ತಾಳ್ರಿ ಮನ್ಯಾಗ. ಏನ ಸ್ವೀಟ್ ಮಾಡ್ಯಾಳ ಅಂತ್ರಿ. ಈಗ ನಾ ಮನಿಗ್ ಹೋಗಿ ಆ ಸ್ವೀಟ್ ತಿನ್ಲಿಲ್ಲ ಅಂದ್ರೆ ನನ್ನ ಹಾಕಿ ಹಾಕಿ ಹನಿತಾಳ್ರಿ ಬಾಸ್.
ಹಂಗಂದ್ರ ನಾನೇನ್ ಮಾಡ್ಲಿ ಇಲ್ಲಿ ಕುತ್ಕೊಂಡು ಭಜನಿ ಮಾಡ್ಲೆ? 1 ಕೋಟಿ ರೂಪಾಯಿ, 1 ಕೋಟಿ ರೂಪಾಯಿ ವ್ಯವಹಾರಕ್ಕೆ ಕಲ್ಲು ಹಾಕಿ ಹೋಗ್ಯಾರ ಅವ್ರು.
ಇವ್ರು ಕೆಲಸಗಾರ ಬಂದ್ರ ಅವ್ರನ್ನ ಕಳಿಸ್ತೇನ್ರಿ ಬಾಸ್.
ಅದ್ ಹೆಂಗ್ ಬಿಟ್ಟಿ ನೀನು? ಆ ಹುಡುಗಿನ ಹೆಂಗ್ ಬಿಟ್ಟಿ ನೀನು? ಕೇಳಕ್ ಬರಂಗಿಲ್ಲ ನೀನು?
ಅಯ್ಯ ಕೇಳಿದ್ರಿ ಬಾಸ್, ಕೇಳಿದ ಇಲ್ಲ ಈ ಹುಡುಗಿ ಬಾಳ ತಲಿ ತಿನ್ನಾಕತೈತಿ, ಈ ಹುಡುಗಿನ ಬ್ಯಾಡ ಅಂದಾರ ಬಾಸ್, ಅದಕ್ಕೆ ಕರ್ಕೊಂಡ್ ಹೊಂಟೇವಿ ಅಂತ ಹೇಳಿದ್ರಿ ಅವ್ರು. ಅದಕ್ಕ ತಲಿ ತಿನ್ನೋದು ಹೆಂಗಿದ್ರು ನನಗೆ ಗೊತ್ತೈತಲ್ರಿ, ನನಗೂ ತಲಿ ತಿನ್ಕೊಂತಾನ ನಿಂತಿತ್ರಿ ಅದು. ಅದಕ್ಕ ಮೊದಲು ಕಳ್ಸಿಬಿಟ್ಟೆ ನಾನು, ಹೋದ್ರ ಹೋಗ್ಲಕತ್ತೆ ಅಂತೇಳಿ ನನಗ ಆಶಾಡ್ಕೋತ ನಿಂತು ಬಿಟ್ಟೈತ್ರಿ ಅದು ಹುಡುಗಿ. ಅದಕ್ಕ ನೀವು ತಲಿ ಕೆಟ್ಟ ಕಳ್ಸಿರ್ಬೇಕಂತ ಹಂಗ ಅನ್ಕೊಂಡೇರಿ ಬಾಸ್ ನಾನು.
ಹಾ ಅನ್ಕೊಂತಿ ಬಿಡಿ ನೀ ಅನ್ಕೊಂತಿ. ಆರಾಮ್ ಬರೀ ಫೋನ್ಯಾಗ ಅದೇನು ಅವ್ರು ಏನ್ ಹೇಳಿದ್ರ ಏನ್ ಕೇಳಿದ್ರೆ ಮಳ್ಳ ಮಾಡಿ ನಿನ್ನ ನಿಂದ್ರಸ್ಯಾರ ಮಂಗ್ಯಾನಂಗ. ಮಳ್ಳಾಗಿ ನಿಂತಿ ನೀನು.
ಅಯ್ಯ, ಹಂಗಲ್ರಿ ಬಾಸ್.
ಹೋಗ ಬಡ ಬಡ, ಎಲ್ಲೋ ಯಾರು ನೋಡೋರು ಊಟಕ್ಕೆ ಬಡಗನ ಫೋನ್ ಹಚ್ಚಿ ಅವ್ರನ್ನ ಒಟ್ರನ್ನ ಕಳ್ಸ. ಇಲ್ಲೇ ದಾರಿಗೆಲ್ಲರೂ ಹೋಗಿರ್ತಾರ ಅವ್ರು. ಬಡಗನ ಹೋಗಿ ಎಳ್ಕೊಂಬ ಅನ್ನೋರ್ನ.
ಬಾಸ್, ಹೋದ್ರೆ ಹೋಗ್ಲಿ ಬಿಡ್ರಿ ಬಾಸ್, ಆ ಹುಡುಗಿ ಉಪಯೋಗ ಇಲ್ಲ. ಬೇರೆದವ್ರನ್ನ ಯಾರನ್ನಾರ ತೊಗೊಂಬಂದ್ ಇದು ಮಾಡಿದ್ರಾತ್ರಿ. ಬಾಳ ತಲೆ ತಿಂತೈತ್ರಿ ಬಾಸ್ ಅದೇ.
ಹೌದೌದು, ನೀ ಹೇಳುದು ಕರೆನೇ ಐತಿ, ತಲೆ ತಿನ್ನಾಕತ್ತತಿ. ಆದ್ರ ರೊಕ್ಕ ತಗೊಂಡೋಗ್ಯಾರಲ್ಲ ಅವ್ರು, ಆಮೇಲೆ ಮೋಸಾನು ಮಾಡೋಗ್ಯಾರ ಅವ್ರು. ನಾನಾಗ್ಲೇ ಕಳ್ಸಿಲ್ಲ ಅವ್ರನ್ನ, ಅವ್ರಾಗ್ಲೇ ಕರ್ಕೊಂಡೋಗ್ಯಾರ ಅದನ್ನ. ಅದಕ್ಕೆ ಅವ್ರಿಗೆ ಶಿಕ್ಷೆ ಕೊಡಬೇಕಾ ನಾನು? ಎಳ್ಕೊಂಬ ಅವ್ರನ್ನ.
ಅವ್ರಿಗೆ ಕೆಲಸಗಾರಿಗೆ ಹೇಳ್ತೀನಿ ತಡ್ರಿ ಬಾಸ್.
ಹಾ, ಈಗ ಹೋಗ.
ಹ್ಞೂ ರೀ ಬಾಸ್.
ಎರಡ್ ಎರಡು ಕೆಲಸ ನೋಡು, ಎಲ್ಲಾ ಕೆಲಸಕ್ಕೂ ವಿಘ್ನ ನೋಡು. ಮುಂಜಾನೆ ಯಾರ ಮಕ ನೋಡಿದ್ನೋ ಏನೋ, ತಲಿ ಚಿಟ್ ಅಂತತಿ. ಇನ್ಯಾರ ಮಕ ನೋಡ್ಬೇಕು? ನನ್ನ ಹೆಂಡತಿ ಮಕನ ನೋಡಿ ಬಂದಾನಿ, ತಲಿ ತಿಂತಾಳಿನಕ್ಕಿ. ಛೇ.